ನನ್ನ ಯದಿಮೆ ನಂಗೆ ಇಳಿದು ನುಗ್ಗಿಸ್ಕೊಟ್ಟ ಅಲ್ಲಿದ್ದಂತ ಇಬ್ಬರ ಸದಸ್ಯರನ್ನು ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಕ್ಕಂಥ ವಿಡಿಯೋಗಳು ಈಗ ಒಂದ್ ಕಡೆ ಆಡಳಿತ ಪಕ್ಷದವ್ರನ್ನೇ ಬಗ್ಬಡಿತಾರೆ ಇನ್ನೊಂದು ಕಡೆ ವಿರೋಧ ಪಕ್ಷದವ್ರನ್ನ ಡಬಲ್ ಏಟ್ಗಳು ಅವ್ರಿಗೆ ಸಿಂಗಲ್ ಏಟ್ ಆದರೆ ನಮ್ಗೆ ಇದೇ ರೀತಿ ನಡೆದಂತ ಘಟನೆಗಳಾದ್ರೆ ಶಾಸಕರು ಕೂಡ ಅಲ್ಲಿ ಮರ್ಯಾದೆ ಮಾನ ಮರ್ಯಾದೆ ಅದನ್ನೇ ಇಲ್ಲ ಅಧ್ಯಕ್ಷ ಮನೆ ಅಧ್ಯಕ್ಷರೇ ಮೊನ್ನೆ ನಡೆದಂಥ ಜವರ್ಗಿಯಲ್ಲಿ ಪುರಸಭೆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಆ ಚುನಾವಣೆ ಸಂದರ್ಭ ನಾನಲ್ಲಿ ಹೋಗಿದಾಗ ಅಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ನಮ್ಮ ಪಕ್ಷದ ಎಲ್ಲ ಸದಸ್ಯರುಗಳನ್ನು ಒಳಗಡೆ ಚುನಾವಣೆ ಸಂದರ್ಭ ಒಳಗಡೆ ಹೋದಾಗ ನಾವು ಹೊರಗಡೆ ನಿಂತ ಸಮಯದಲ್ಲಿ ಅಲ್ಲಿ ಹೆಚ್ಚು ಅಡಿಷನಲ್ ಎಸ್ ಪಿ ಆದಂಥ ಮಹೇಶ್ ಮೇಘಣ್ಣನವರು ನಾನು ಎದಿಮೆ ನಂಗೆ ಹಿಡಿದು ನುಗ್ಗಿಸ್ಕೊಟ್ಟೆ ಅಲ್ಲಿದ್ದಂಥ ಇಬ್ಬರ ಸದಸ್ಯರನ್ನು ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಕ್ಕಂಥ ವೀಡಿಯೋಗಳು ಕೂಡ ತಮಗೆ ಕೊಟ್ಟಿದ್ದೀನಿ ಮತ್ತು ಪತ್ರಿಕೆದು ಕೂಡ ಬಂದಿದೆ ನಾನು ಯಾವ ರೀತಿ ಮಾಡ್ಯಾರಂತಕ್ಕಂಥ ಕೂಡ ನೋಡಿರಿ ಅಧ್ಯಕ್ಷ ತಮ್ಮೂ ಕೂಡ ಎರಡು ಮೂರು ಸತಿ ಬಂದು ನಾನು ಭೇಟಿಯಾಗಿದ್ದೀನಿ ಗೃಹ ಸಚಿವರು ಇದ್ದಾಗ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ರಿ ತಾವು ಮಾತಾಡೋಕೆ ಅವಕಾಶ ಕೊಟ್ಟು ಧನ್ಯವಾದ ಹೇಳ್ತೀನಿ ಅಧ್ಯಕ್ಷರು ಇದು ಇದು ಎರಡನೇ ವಿಷಯ ನಾನು ಕೂಡ ಆಗ್ತಕ್ಕಂಥ ಎರಡನೇ ವಿಷಯ ಕಲಬುರಗಿಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ನಾನು ತಿಳಿಸಿದ್ದೀನಿ ಹೇಳಿದ್ದೀನಿ ಅವರಿಗೂ ಕೂಡ ನಾನು ಮಾತಾಡಲಿ ಕೂಡ ಹೇಳಿದೀನಿ ಎರಡು ಸತಿ ಫೋನ್ ಮಾಡಿದ್ರು ಕೂಡ ನನ್ನ ಫೋನಲ್ಲಿ ಕಾಂಟ್ಯಾಕ್ಟ್ ಆಗಿಲ್ಲ ಅದಕ್ಕೆ ಅಧ್ಯಕ್ಷ ಮುಖಾಂತ ಹೇಳಿ ಇದ್ದೇನೆ ಇದೇ ರೀತಿ ನಡೆದಂತ ಘಟನೆಗಳಾದ್ರೆ ಶಾಸಕರು ಕೂಡ ಅಲ್ಲಿ ಮರ್ಯಾದೆ ಮಾನ ಮರ್ಯಾದೆ ಅದನ್ನ ಇಲ್ಲ ಅಧ್ಯಕ್ಷರು ತಾವು ತಿಳಿಸ್ಬೇಕು ಯಾಕಂದ್ರೆ ಎರಿಮಿನ ಅಂಗಿ ನುಡ್ದು ಕೆಲಸಗಳು ತಮ್ಗ ಅವತ್ತಿನ ದಿನ ಆಗಿದಂಥ ಸಂದರ್ಭದಲ್ಲೇ ತಮಗೆ ವಿಡಿಯೋ ಮುಖಾಂತರ ತಮ್ಮ ಫೇ ಕೂಡ ಹಾಕಿ ತಮ್ಮ ಜೊತಿನೂ ಕೂಡ ಮಾತಾಡಿ ಅಧ್ಯಕ್ಷರೇ ಇದ್ರ ಬರೆ ಗ್ರಾಸಚಿವರು ಕೂಡ ಖುದ್ದಾಗ ಹೋಗಿ ನಾನು ಬೆಟ್ಟೆ ಕೂಡ ಬಂದಿನ ಅಧ್ಯಕ್ಷರೇ ಯಾಕಂದ್ರೆ ಇದೇ ರೀತಿ ನಡಿತು ನಮ್ಮ ಶಾಸಕಡೆ ರಕ್ಷಣೆದ ಅಧ್ಯಕ್ಷರೆ ತಾವೇ ಹೇಳ್ಬೇಕು ಇದ್ರ ಬಗ್ಗೆದಾಗ ನಾನೇ ಅದ ಒಂದೇ ನಿಮಿಷ ನಾನು ನನಗೂ ಕೂಡ ಅವರು ಬಂದು ಭೇಟಿ ಮಾಡಿದ್ರು ಇಲ್ ಕೂಡ ಕಳ್ಸಿದ್ರು ಗೊತ್ತಲ್ಲ ಇದರಲ್ಲಿ ಕ್ಲಿಯರ್ ಆಗಿ ನಿಮಗೆ ಫೋಟೋನ ಕಳಿಸ್ತೇನೆ ನೋಡಿ ಕೈ ಹಿಡ್ಕೊಂಡು ಅವರು ಅಡಿಷನಲ್ ಎಸ್ ಪಿ ಅಲ್ಲ ಅಡಿಷನಲ್ ಎಸ್ ಪಿ ಏನ್ ಎಸ್ ಎಡ್ ಮಹೇಶ್ ಮಹೇಶ್ ಅವರು ಕೈ ಹಿಡ್ಕೊಂಡು ಇದು ಒಂದಲ್ಲ ಐದಾರು ಫೋಟೋ ಕಟ್ಟಿರು ತಳ್ತಾ ಇರೋದು ಎಲ್ಲ ಮಾಡ್ತಾ ಇರೋದು ಹೊರಗಡೆ ಅಂದರೆ ಈಗ ಒಂದು ಕಡೆ ಆಡಳಿತ ಪಕ್ಷದವ್ರನ್ನೇ ಬಗ್ಬಡಿತಾರೆ ಇನ್ನೊಂದು ಕಡೆ ವಿರೋಧ ಪಕ್ಷದವ್ರನ್ನ ಡಬಲ್ ಏಟ್ಗಳು ಅವ್ರಿಗೆ ಸಿಂಗಲ್ ಏಟ್ ಆದರೆ ನಮ್ಗೆ ಡಬಲ್ ಏಟು ಏನೋ ಈ ಏಳೋರು ಕೇಳೋರು ಯಾರು ಇಲ್ಲವೋ ಇಲ್ಲಿ ಅಧಿಕಾರಿಗಳ ಸಾಮ್ರಾಜ್ಯ ಆ ಎಲ್ಲಿಗೆ ಹೋಗ್ತಾ ಇದ್ದೀರಿ ನಾವು ಚುನಾಯಿತ ಪ್ರತಿನಿಧಿ ಅಂದ್ರೆ ನಾವು ಮೊದಲೆಲ್ಲ ಸಿ ಕೃಷ್ಣ ಬೈರೇಗೌಡ್ರೆ ಸ್ವಲ್ಪ ನೋಡಿ ಈ ಕಡೆ ಯಾಕೆ ಅಂತ ಹೇಳಿದ್ರೆ ಅವ್ರ ತಂದೆಯವರು ನಾವು ನೋಡಿದ್ರಿ ಅವ್ರ ತಂದೆಯವರು ಅವ್ರ ತಂದೆಯವರು ವಾಕಿಂಗ್ ಸ್ಟಿಕ್ ಇಡ್ಕೊತ ಇದ್ರು ಗೊತ್ತಿಲ್ಲ ಇವಾಗ ಹಂಗ್ ಮಾಡಕ್ ಆಗ್ತಾ ಗೊತ್ತಿಲ್ಲ ವಾಕಿಂಗ್ ಸ್ಟಿಕ್ ಇರ್ತಾ ಇತ್ತು ಯಾರು ಈ ತರ ಲಂಚ ತಗೋಳೋರು ಈ ತರ ಎಲ್ಲ ಕೆಲಸ ಮಾಡ್ದಕ್ಕೆ ದಮಿ ಹಾಕೋರ್ನೆಲ್ಲ ಐ ಬಿ ಏನಲ್ಲಿ ನಿಜ ನಡೆದಿರೋ ಘಟನೆ ಹೇಳ್ತಾರೆ ಐ ಬಿ ನಲ್ಲಿ ರೂಮ್ ಬಾಕ್ಲಾಕೊಂಡು ಸರಿಯಾಗಿ ರಿಪೇರಿ ಮಾಡ್ತಾ ಇದ್ರು ಸರಿಯಾಗಿ ರಿಪೇರಿ ಮಾಡ್ತಾ ಇದ್ರು ನಾನ್ ನಾನ್ ಹೇಳ್ತಾ ಇರೋ ಸತ್ಯ ಹೇಳ್ತಾ ಇದ್ದೀನಿ ಆತ ಅಂದ್ರೆ ಆ ಮನುಷ್ಯ ಅಷ್ಟೇ ಕಟ್ನಿಟ್ಟಿದ್ರು ಮತ್ತೆ ಅಷ್ಟೇ ಒಂದು ಯಾವುದೇ ರೀತಿ ಕರಪ್ಷನ್ ಯಾವ್ದು ಒಂದು ಕಳಂಕ ಇಲ್ದಂತ ವ್ಯಕ್ತಿ ಅವರು ನಾವು ಎಲ್ಲಿಗೆ ಬಂದ್ಬಿಟ್ರಿ ಈಗ ಚುನಾಯಿತ ಪ್ರತಿನಿಧಿಗಳು ನಾವು ಎಲ್ಲಿಗೆ ಬಂದ್ಬಿಟ್ಟಿದೀರಿ ನಾವು ಯಾವ ಸ್ಥಿತಿಗೆ ಅಧಿಕಾರಿಗಳೇ ನಮ್ಗೆ ಬೆಲೆ ಕೊಡಲ್ಲ ಅಂದ್ರೆ ನಾವೆಲ್ಲ ಶಾಸಕಾಂಗನೇ ಸರ್ವೋಚ್ಚ ಅಂತ ಹೇಳ್ತಿರ್ ನಾವೆಲ್ಲ ಕಡೆ ಪಾರ್ಲಿಮೆಂಟ್ ಸರ್ವೋಚ್ಚಾರ ತಾವು ಸರ್ವೋಚ್ಚ ಅಂತ ಹೇಳ್ತಿರ್ ನಾವು ಏನೇ ಇರ್ಬೋದು ನಮಗೂ ನಿಮ್ಗ ಡಿಫರೆನ್ಸಸ್ ಏನೇ ಇರ್ಬೋದು ಐಡಿಯಾಲಜಿ ಡಿಫರೆನ್ಸ್ ಇರ್ಬೋದು ಆದ್ರೆ ನೀವು ಆ ಸ್ಥಾನದಲ್ಲಿ ಕೂತ್ಕೊಂಡಾಗ ನಾವು ಗೌರವ ಕೊಡಬೇಕು ನಾಳೆ ನಮಗ್ ಗೌರವ ಕೊಟ್ಟಿಲ್ಲ ಅಂದ್ರೆ ನಾಳೆ ನಿಮಗೂ ಗೌರವ ಕೊಡಲ್ಲ ಇವರೆಲ್ಲ ಇವರು ಯಥೇಚ್ಛ ಏನು ಏನ್ ತಿಳ್ಕೊಂಬಿಟ್ಟಿದ್ದಾರೆ ಪಿ ಎಸ್ ಸಿ ಅಂದ್ರೆ ಅಥಾರಿಟಿ ಅದು ಇಡೀ ಸರ್ಕಾರನ ಪ್ರಶ್ನೆ ಮಾಡುವಂತ ಒಂದು ಸಮಿತಿ ಅದು ಇಡೀ ಸರ್ಕಾರದ ಮೇಲೆ ಕೇಸ್ ಹಾಕ್ಬೋದು ಅದು ನಾನು ಅಲ್ಲಿ ಪಿ ಎಸ್ ಸಿ ಚೇರ್ಮನ್ ಆಗಿದ್ದೆ ಸರಿಯಾಗಿ ಹೋಗ್ಬಿಟ್ರೆ ಪಿ ಎಸ್ ಸಿಯಲ್ಲಿ ಅಲ್ಲಿ ಏನ್ ಬೇಕಾದರೂ ನಾವು ಸರ್ಕಾರದ ಮೇಲೆ ಕ್ರಮ ತ ಇದ್ವು ಅಂತ ಕಮಿಟಿಗೆ ಬೆಲೆ ಇಲ್ಲ ಅಂತ ಹೇಳಿದ್ರೆ ಇರೋ ಕಮಿಟಿಗಳೆಲ್ಲ ಮುಚ್ಚಾಕ್ಬಿಡಿ ಏನಕ್ಕೆ ಕಮಿಟಿಗಳೆಲ್ಲ ಮುಚ್ಚಿ ಮುಚ್ಚಿಬಿಡಿ ಕಮಿಟಿಗಳು ಯಾವ ಕಮಿಟಿನೂ ಬೇಡ ಯಾರು ಹೋಗೋದೇ ಬೇಡ ಎಮ್ ಎಲ್ ಎಗಳು ಅವರೇ ಮಾಡ್ಕೊಂಡ್ಲಿ ಎಲ್ಲ ಅಧಿಕಾರಿಗಳೇ ರಾಜ್ಯಭಾರ ಮಾಡ್ಕೊಂಡ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀರ ಅಧ್ಯಕ್ಷ ತಾವು ಹೇಗೆ ಈಗ ಸಚಿವರಿಗೆ ಸರಿಯಾಗಿ ಹೇಳಿದ್ರಲ್ಲ ಹಾಗೆ ಅವ್ರಿಗೂ ಸರಿಯಾಗಿ ಇಲ್ಲಿಂದನೇ ಹೇಳಿ ಉತ್ತರ ಅವ್ರಿಗೆ ಗೌರವ ಕೊಡ್ಲಿ ಅವ್ರು ಏನಾರ ವೈಯಕ್ತಿಕ ಇದ್ರೆ ಅವ್ರು ಮಾತಾಡ್ಕೊಂಡ್ಲಿ ಅವ್ರೇನ ಕೆಟ್ಟದಾಗ ಏನಾನ ಹಣ ಕೇಳಿದ್ರ ಅವರು ಏನಾನ ಬೆಂಬಲ ಕೇಳಿದ್ರ ಅವ್ರು ಏನೂ ಇಲ್ಲ ಅವ್ರ ಏರಿಯಾಗ ಆಗಿರೋ ಕೆಲಸದ ಬಗ್ಗೆ ಕೇಳ್ತಾ ಇದ್ರ ಅದರಲ್ಲಿ ಏನಿದೆ ತಪ್ಪು ಅಷ್ಟು ಅಕ್ಕಿಲ್ಲ ಅಂದ್ರೆ ನಮ್ಗೆ ಈ ಸದನಕ್ಕೆ ಯಾಕೆ ಬರಬೇಕು ನಾವು ಕಮಿಟಿಗಳ್ಗೆ ಯಾಕೆ ಹೋಗ್ಬೇಕು ನಮ್ ತಗೋಣ ಕ್ರಮ ಈಗ ಮತ್ತೆ ಮಾಡುದು ಅಡಿಷನಲ್ ಎಸ್ಪಿ ಅವ್ರ ಮೇಲೂ ಕ್ರಮ ಆಗಬೇಕು ಅವ್ರ ಮೇಲೂ ಕ್ರಮ ಆಗಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ